ಡಿವೈನ್ ಗ್ರೂಪ್ನ ನಮ್ಮ ಕಿಚನ್ ಹೊಸ ಮಳಿಗೆಯನ್ನ ಹುಬ್ಬಳ್ಳಿಯ ಹೃದಯ ಭಾಗವಾದ ಗೋಕುಲ ರಸ್ತೆಯ ಹೊಸ ಬಸ್ ನಿಲ್ದಾಣ ಬಳಿಯ ಆವರಣದಲ್ಲಿ ಇಂದು ಹನ್ನೊಂದು ಮೂವತ್ತಕ್ಕೆ ಉದ್ಘಾಟಿಸಲಾಯಿತು. ಕಳೆದ ಮೂವತ್ತೈದು ವರ್ಷಗಳಿಂದ ಪ್ರತಿಷ್ಠಿತ ಕಂಪನಿಗಳ ಡಿಸ್ಟ್ರಿಬ್ಯೂಟರ್ ಆಗಿರುವಂಥ ಡಿವೈನ್ ಗ್ರೂಪ್ ಈಗಾಗಲೇ ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿ ತನ್ನ ಶೋರೂಮ್ಗಳನ್ನು ಹೊಂದಿದ್ದು, ಇದೀಗ ನೂತನ ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ಮಳಿಗೆಯನ್ನ ಶುರು ಮಾಡಿದ್ದಾರೆ. ಒಂದೇ ಸೂರಿನಡಿ ಅಡುಗೆ ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ವಸ್ತುಗಳನ್ನ ಗ್ರಾಹಕರಿಗೆ ಒದಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಮಳಿಗೆಯನ್ನ ಸ್ಥಾಪಿಸಲಾಗಿದೆ. ಮದುವೆ ಸಮಾರಂಭಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು, home decorative item, kitchen items, kitchen ware setup ಮೂಲಕ ಗ್ರಾಹಕರ ಮನಗೆದ್ದಿದೆ. ಹಾಗೂ ಉದ್ಘಾಟನಾ ಸಮಾರಂಭದಲ್ಲಿ ವಿಶೇಷ ಪ್ರತಿ ವಸ್ತುಗಳ ಮೇಲೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಕೂಡ ನೀಡಲಾಗ್ತಿದೆ. ಮಳಿಗೆಯ ಉದ್ಘಾಟನೆಯನ್ನ ಕಿರುತೆರೆ ನಟಿ, ಸೀತಾರಾಮ ಧಾರಾವಾಹಿ ಖ್ಯಾತಿಯ ವೈಷ್ಣವಿ ಗೌಡ ಮಾಡಿ ಶುಭ ಹಾರೈಸಿದ್ರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೈಷ್ಣವಿ. ನಾನು ಹುಬ್ಳಿಗೆ ಬಂದಿದ್ದೆ ನಮ್ಮ ಕಿಚನ್ ಸ್ಟೋರ್ನ ಲಾಂಚ್ ಮಾಡೋದಕ್ಕೆ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಆ, ಇದು ಒನ್ ಸ್ಟಾಪ್ ಶಾಪ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ನೀಡ್ಸು ನಿಮ್ಮನ್ನ ಫುಲ್ಫಿಲ್ ಮಾಡುತ್ತೆ. ನಿಮಗೆ ಕಿಚನ್ಗೆ ಏನೇನ್ ಬೇಕು ಪ್ರತಿಯೊಂದು ಸಿಗುತ್ತೆ. ಸೊ ನೀವು ಬಂದು ಇಲ್ಲಿ ವಿಸಿಟ್ ಮಾಡಬೇಕು. I think you will be surprised and happy.
Seetharama ಧಾರಾವಾಹಿಯ ಕ್ಯೂಟ್ ಬೇಬಿ ನಟಿ ರಿತು ಸಿಂಗ್ ಕೂಡ ನಮ್ಮ ಕಿಚನ್ ಬಗ್ಗೆ ಸ್ವೀಟ್ ಸ್ವೀಟ್ ಮಾತು ಕೇಳೋಣ ಬನ್ನಿ.
ಹುಬ್ಳಿಗೆ ಬಂದಿದ್ದು ಹೇಗ ಅನ್ನಿಸ್ತು? ಖುಷಿ ಆಯ್ತಾ?
ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್.
I mean, ಈ ನಮ್ಮ ಕಿಚನ್ ಸ್ಟೋರಲ್ಲಿ ಪ್ರತಿಯೊಂದು ಅಡುಗೆ ಸಾಮಾನಿದೆ. ನಮ್ಮ ಕಿಚನ್ಗೆ ಏನಾದರೂ ಬೇಕಂದ್ರೆ ಇಲ್ಲೇ ಇಂದ ತಗೋಬೇಕನ್ಸುತ್ತೆ.
ಹೌದು.
ಅಷ್ಟೊಂದು ಸಿಕ್ಕಾಪಟ್ಟೆ ಚಿಕ್ಕ ಕಿಚನ್ಗೆ ಚಿಕ್ಕ ಚಿಕ್ಕ ಅದು ಇಲ್ಲ, ಮಿಸ್ಸಿಂಗು ಇಲ್ಲ ಇದಕ್ಕೆ.
ಹ್ಮ್.
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಿಮ್ಮ ಕಿಚನ್ಗೆ ನಮ್ಮ ಕಿಚನ್ ಇಂದ ಪರ್ಚೇಸ್ ಮಾಡಿ.
ನಿಮ್ಮ ಕಿಚನ್ ಇಂದ ನಮ್ಮ ಕಿಚನ್ಗೆ ಪರ್ಚೇಸ್ ಮಾಡಿ.
ನಮ್ಮ ಕಿಚನ್ ನೋಡಿದ ಗ್ರಾಹಕರು ಏನ್ ಹೇಳ್ತಾರೆ, ನೀವೇ ಕೇಳಿ.
ಸೊ ಇದು ನಮ್ಮ ಕಿಚನ್ ಉತ್ತರ ಕರ್ನಾಟಕದ ಲಾರ್ಜೆಸ್ಟ್ ಕಿಚನ್ ಸ್ಟೋರ್ ಅದ. ಸೊ ಇವತ್ತು ಬಂದಿದ್ದೆ ನಾ ಇಲ್ಲಿ. ಆಮೇಲೆ ಎಲ್ಲ ಚೆಕ್ಔಟ್ ಮಾಡಿದ್ದೆ. ಎಲ್ಲ ಫ್ರಮ್ ಎವ್ರಿ ಒಂದ್ ಸಣ್ಣ ಪ್ರಾಡಕ್ಟ್ ಇಂತ್ರ, ನಮ್ಮ ಕಿಚನ್ ವೇರ್ನಾಗ ಒಂದ್ ಸ್ಪೂನ್ ಇಂತ್ರ ಅವನ್ನ, ಆಮೇಲೆ ಇನ್ನು ಬಹಳಷ್ಟು ಪ್ರಾಡಕ್ಟ್ಸ್ ಅವ ಇಲ್ಲಿ. So once one shop for all your kitchen ware ಅಂತ ಹೇಳ್ಬೋದು.
ಮನೆ ಐಟಮ್ಸ್ ಎಲ್ಲ ಚೆನ್ನಾಗಿದಾವ. ಹೊರಗೆ ಎದಕ್ಕೂ ಹೋಗಂಗಿಲ್ಲ.
ಬೇಕಾದ್ ಯೂಸ್ ಮಾಡೋದೆಲ್ಲ ಚೆನ್ನಾಗಿದೆ.
ಇದು ಸ್ಟೋರ್ ಎಲ್ಲ ಚೆನ್ನಾಗೈತಿ. ಆ ಲೇಡೀಸ್ ಗೆ ಮಾತ್ರ ತುಂಬಾ ಇಷ್ಟ ಆಗ್ತೈತಿ. ಯಾಕಂತಂದ್ರ ಅಂದ್ರ ಕಿಚನ್ ಬೇರೆದ್ ಐತಲ್ಲ ಎಲ್ಲ ಅದಕ್ಕ. ಬಟ್ ಅಂದ್ರ ನಮ್ಗ್ ಇನ್ನು ಏನೇನ ರೆಡಿ ಅಂದ್ರ ನಮ್ ಕಿಚನ್ ಗೆ ಏನೇನ್ ಬೇಕ ಎಲ್ಲಾ ಐಟಮ್ಸ್ ಇಲ್ಲೇ ಸಿಗ್ತಾವ. ಎಲ್ಲರೂ ಬಂದು ವಿಸಿಟ್ ಮಾಡ್ರಿ.
ಚಲೋ ಇದೆ. So it's having almost covered every home items, like mostly kitchen, I think. All things are covered very neatly. ಭಯಂಕರ ಚಲೋ ಬಂದಿದೆ stores. It's set up very good and the quality of items here is been displayed are very good. It's having its own standards. Quality is having its own standards. So I think it's uh, all under one roof. Most of the items are covered under one roof and it's nice.
ಈ ಶುಭ ಸಂದರ್ಭದಲ್ಲಿ ಡಿವೈನ್ ಗ್ರೂಪ್ನ ಮಾಲೀಕರಾದ ಜಾನ್ ವಿಲ್ಸನ್ ಹಾಗೂ ಪರಿವಾರದವರು ಭಾಗಿಯಾಗಿದ್ರು.
ನಮ್ಮ ಕಿಚನ್ ಅಲ್ಲಿ ಒಂದು ಚಿಕ್ಕ ಸ್ಪೂನ್ ಅನ್ನ ಹಿಡಿದು ನಿಮ್ಮ ಕಿಚನ್ಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಇಲ್ಲಿ ಸಿಗುತ್ತೆ. ನೀವು ಬಂದು ಪರ್ಚೇಸ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಖುಷಿ ಆಗುತ್ತೆ.
ನಮ್ಮ ಕಿಚನ್ಗೆ ನೀವೆಲ್ಲರೂ ಬನ್ನಿ ಪ್ಲೀಸ್. Thank you.